Hello everyone, welcome to today's vlog. ನನ್ನ ಹೋದ ವ್ಲಾಗಲ್ಲಿ ರೆಕಾರ್ಡ್ ಮಾಡಿರೋಂಥ ಅರ್ಧಕ್ಕರ್ಧ ವೀಡಿಯೋ ಮ್ಯೂಟ್ ಆಗಿ ಹೋಗಿದೆ. ಅದೇನು ಪ್ರಾಬ್ಲಮ್ ಆಗಿದೆ ಅಂತಲೇ ಗೊತ್ತಾಗಿಲ್ಲ. ಫುಲ್ ರೆಕಾರ್ಡಿಂಗ್ ಆಗಿತ್ತು, ಬಟ್ ನೋಡಿದ್ರೆ ಮೈಕ್ ಕರೆಕ್ಟಾಗಿ ಸೆಟ್ ಆಗಿರಲಿಲ್ವಲ್ಲೋ, ಅಥವಾ ಫುಲ್ ರೆಕಾರ್ಡಿಂಗ್ ಮ್ಯೂಟ್ ಆಗೋಗಿದೆ. ಅದಕ್ಕೆ ಸ್ವಲ್ಪ ಪ್ರೈವೇಟ್ ಮಾಡ್ಕೊಂಬಿಟ್ಟೆ, ಆಮೇಲೆ ಡಿಲೀಟ್ ಮಾಡಿಬಿಟ್ಟೆ ವೀಡಿಯೋನ. ಇನ್ನೊಂದು ಸತಿ ಯಾವಾಗನ ಅದನ್ನು ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟ್ ಇವತ್ತು ಕಾಲಿಫ್ಲವರ್ನ ಯೂಸ್ ಮಾಡಿಕೊಂಡು ಒಂದು ರೈಸ್ ಐಟಮ್ ಮಾಡಿದ್ದೆ. ಒಂದು ಸತಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಈಸಿ. ನನಗೆ ಈ ಅಡುಗೆ ಮಾಡಬೇಕು ಅಂತ ಮೂಡೇ ಇರಲಿಲ್ಲ. ಹಾಗಂತ ಸ್ವಲ್ಪ ತರಕಾರಿ ಎಲ್ಲ ಹಾಕ್ಬಿಟ್ಟು ಎಲ್ಲ ಚಾಪ್ ಮಾಡ್ಕೊಂಡು ಕೂತ್ಕೊಳ್ಳೋಷ್ಟು ಪೇಷನ್ಸ್ ಇರಲಿಲ್ಲ. ಕಾಲಿಫ್ಲವರ್ ಒಂದಿತ್ತು, ಇದನ್ನು ಕಟ್ ಮಾಡೋಕ್ಕೆ ನನಗೆ ಮ್ಯಾಕ್ಸಿಮಮ್ 3-4 ನಿಮಿಷ ಬೇಕಾಗುತ್ತೆ ಅಷ್ಟೇ. ಒಂದು ಫ್ರೆಶ್ಶಾಗೇ ತಂದಿದ್ದೆ, ಮೊನ್ನೆ ತೋರಿಸಿದ್ನಲ್ಲ ನನ್ನ ವ್ಲಾಗಲ್ಲಿ, ಅದನ್ನೇ ಯೂಸ್ ಮಾಡಿಕೊಂಡು ಈಗ ಕುಷ್ಕ ರೈಸ್ ಅಂದರೆ ನಾವು ಸೇಮ್ ಬಿರಿಯಾನಿ ಮಸಾಲೆನ ಎಲ್ಲ ಯೂಸ್ ಮಾಡಿಕೊಂಡು ಯಾವ ರೀತಿ ಮಾಡೋದು ಅಂತ. ಎಲ್ಲ ಏನೂ ರುಬ್ಕೊಳ್ಳೋಂಥದ್ದೇನೂ ಅವಶ್ಯಕತೆ ಇಲ್ಲ, ಇನ್ಸ್ಟೆಂಟಾಗಿ ಎಲ್ಲ ಪೌಡರ್ಸ್ನ ಯೂಸ್ ಮಾಡಿ ಮಾಡ್ಕೊಳ್ಳೋವಂಥದ್ದು. ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ತುಪ್ಪ ಹಾಕಿದ್ದೀನಿ, ಕಟ್ ಮಾಡ್ಕೊಂಡಿರೋಂಥ ಸ್ಲೈಸ್ ಮಾಡ್ಕೊಂಡಿರೋಂಥ ಈರುಳ್ಳಿ ಹಾಕಿದ್ದೀನಿ. ನೀವು ನೋಡ್ತಾ ಇರ್ಬೋದು, ತಿನ್ನಾಗಿ ಸ್ಲೈಸ್ ಮಾಡ್ಕೋಬೋದು. ನನಗೆ ಯಾವುದೂ ಮೂಡಿರಲಿಲ್ಲ, ತುಂಬ ಟಯರ್ಡು, ಅದಕ್ಕೆ ಏನೋ ಒಂದು ಮಾಡೋಣ ಅಂತ ಡಿನ್ನರ್ಗೆ ಅಂತ ಮಾಡಿದ್ದಿದ್ದು. ಒಂದು ಹೊತ್ತಿಗೆ ಜಸ್ಟ್ ಒಂದೂವರೆ ಪಾವು ಹಾಕ್ಬಿಟ್ಟು ಮಾಡಿದ್ದೆ. ನೋಡಿ, ತುಪ್ಪ ಹಾಕಿ ಎಣ್ಣೆ ಹಾಕಿ ಈಗ ಈರುಳ್ಳಿ ಹಾಕಿದ್ದೀನಲ್ವ, ಆಮೇಲೆ ದೊಡ್ಡ ದೊಡ್ಡದಾಗೇ ಟೊಮ್ಯಾಟೊ ಹಾಕಿದ್ದೀನಿ. ನೀವು ಕೂಡ ಹೀಗೆ ಮಾಡಿ ಆಯಿತಾ, ದೊಡ್ಡ ದೊಡ್ಡದಾಗೆ ಹಾಕಿ. ಮುಂದೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಒಳ್ಳೆ ಫೈನ್ ಪೇಸ್ಟ್ ಮಾಡ್ಕೋಬೋದು, ಒಂದು ಟೆಕ್ನಿಕ್ ನಿಮ್ಗೆ ಹೇಳ್ಕೊಡ್ತೀನಿ. ನೆಕ್ಸ್ಟು ಇದನ್ನು ಮಾತ್ರ ನಾನು ಫ್ರೆಶ್ಶಾಗಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಕುಟ್ಕೊಂಡು ಹಾಕ್ಕೊಂಡೆ. ನೀವು ಹೆಂಗೆ ಮಾಡಿದ್ರು ಕೂಡ ಫ್ರೆಶ್ಶಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಕುಟ್ಕೊಂಡು ಹಾಕಿದ್ರೆ ಅದ್ರ ಮಜಾನೇ ಬೇರೆ, ತುಂಬ ಚೆನ್ನಾಗಿರುತ್ತೆ. ನಾನು ಅಂಗಡಿದು ಯೂಸ್ ಮಾಡ್ತೀನಿ ಇಲ್ಲ ಅಂತಲ್ಲ, ಕೆಲವು ಸತಿ ಅಷ್ಟೇ. ಮ್ಯಾಕ್ಸಿಮಮ್ ನಾನು ಮನೆಯಲ್ಲೇ ಕುಟ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಮಸಾಲೆ ಕಾಯಿ ಎಲ್ಲ ರುಬ್ಬಿಡ್ತೀವಿ ಅಂದರೆ ಅಂಥದಕ್ಕೆಲ್ಲ ಡೈರೆಕ್ಟಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಡ್ತೀನಿ. ನೆಕ್ಸ್ಟ್ ಈಗ ಅಡುಗೆ ಅರಶಿನ ಹಾಕ್ಕೊಂಡಿದ್ದೀನಿ. ಎರಡೇ ಎರಡು ಟೊಮ್ಯಾಟೊ ಯೂಸ್ ಮಾಡಿದ್ದೀನಿ, ಜಾಮ್ ಟೊಮೊಟೊ ಅಥವಾ ಹುಳಿ ಟೊಮೊಟೊ ಏನಾದರೂ ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಬಂದು ಒಂದೇ ಒಂದು ಪ್ಯಾಕೆಟ್ ಚಿಕನ್ ಅಥವಾ ಮಟನ್ ಬಿರಿಯಾನಿ ಮಸಾಲೆ ಇರುತ್ತಲ್ಲ, ಅದನ್ನು ಹಾಕ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಏನೇ ಪೌಡ್ರು ಮಸಾಲೆ ಹಾಕಿದ್ರೂ ಕೂಡ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡಿರಬೇಕು ಅಥವಾ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹಾಕಬೇಕು. ನೆಕ್ಸ್ಟು ಒಂದು ಕಪ್ಪಷ್ಟು ನಾನು ಮೊಸರನ್ನ ಹಾಕ್ಕೊಂಡಿದ್ದೀನಿ, ಫ್ರೆಶ್ ಆಗಿರೋ ಮೊಸರನ್ನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಗ್ರೇವಿ ಆಲ್ರೆಡಿ ರೆಡಿಯಾಗಿ ಹೋಗಿದೆ. ಇದು ಒಂದೂವರೆ ಪಾವ್ಗೆ ಇಷ್ಟು ಮಾಡ್ತಾಯಿದ್ದೀನಿ ನಾನು. ನೆಕ್ಸ್ಟು ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಎಷ್ಟು ಎಣ್ಣೆಲ್ಲ ತೇಲ್ ಬರ್ತಾಯಿದೆ. ಇನ್ನೇನು ನಾವು ಹಾಕಿಲ್ಲ ಅಲ್ವಾ, ಅದಕ್ಕೆ ಎಣ್ಣೆ ಎಣ್ಣೆ ತೇಲ್ ಬರ್ತಾಯಿದೆ ಅಷ್ಟೇ. ನೋಡಿ, ಇದೇನೇ ಟೆಕ್ನಿಕ್ಕು. ಯಾವಾಗಲೂ ಅಷ್ಟೇ ನನಗೆ ಈ ಥರ ಮೂಡಿಲ್ದಿರೋ ಟೈಮಲ್ಲಿ ಚೆನ್ನಾಗಿ ಬೆಂದಿರುತ್ತೆ, ಟೊಮ್ಯಾಟೊ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ ಅಲ್ವಾ, ಈ ರೀತಿ ಸ್ಮ್ಯಾಶ್ ಮಾಡ್ಕೊಂಬಿಟ್ರೆ ನಾವು ರುಬ್ಬಿ ಹಾಕಿದ್ದೀವೇನೋ ಅನ್ನೋ ಲೆವೆಲ್ಗೆ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಸತಿ ಹೀಗೆ ಮಾಡಿ ನೋಡಿ ಆಯಿತಾ. ಪೊಟ್ಯಾಟೊ ಸ್ಮ್ಯಾಶರ್ ತೊಗೊಂಡು ಅದು ಟೊಮ್ಯಾಟೊ ದಪ್ಪ ದಪ್ಪಗಾಗಿ ಕಟ್ ಮಾಡ್ಕೊಂಡಾಗಿರ್ತೀವಲ್ವ, ಅದೆಲ್ಲ ಬೆಂದಿರುತ್ತೆ, ಚೆನ್ನಾಗಿ ಬೆಂದಿರುತ್ತೆ. ಅದನ್ನೆಲ್ಲ ಈ ರೀತಿ ಸ್ಮ್ಯಾಶ್ ಮಾಡಿಕೊಂಡು ಚೆನ್ನಾಗಿ ತೊಳ್ಕೊಂಡು ಕಟ್ ಮಾಡ್ಕೊಂಡಿರುವಂಥ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಜಸ್ಟ್ ನನಗಿಲ್ಲ ಇದಕ್ಕೆ ಟೈಮ್ ಹಿಡ್ದಿರೋದಂದರೆ 5ರಿಂದ 7 ನಿಮಿಷ ಅಷ್ಟೇ. ನಾನು ಚಾಪಿಂಗ್ ಎಲ್ಲನೂ ಎಲ್ಲ ಅದು ಫ್ರೈ ಆಗೋಕ್ಕೆ ಟೈಮ್ ತೊಗೊಳುತ್ತೆ. ನಾವು ಕಟ್ ಮಾಡಿಕೊಂಡು ಮಿಕ್ಸಿ ಮಾಡ್ಕೊಂಡಲ್ಲ ಈ ಥರದ್ದೆಲ್ಲ ಮಾಡಲ್ಲ ಅಂದರೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಮಸಾಲೆನ. ನೆಕ್ಸ್ಟ್ ನಾನು ಏನು ಮಾಡಿದ್ದೆ, ಸ್ಟಾರ್ಟಿಂಗೇ ತೋರಿಸಿದ್ನಲ್ಲ, ಕಾಲಿಫ್ಲವರ್ ಯಾವಾಗಲೇ ನಾವು ಯೂಸ್ ಮಾಡ್ತೀವಿ ಅಂದರೆ ಸ್ವಲ್ಪ ನೀರಲ್ಲಿ ಉಪ್ಪು ಅರಿಶಿನ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಸುಮಾರು ಹುಳಗಳು ಎಲ್ಲ ಹೊರಗಡೆ ಬಂದ್ಬಿಡುತ್ತೆ. ಆಮೇಲೆ ಚೆನ್ನಾಗಿ ವಾಶ್ ಮಾಡಿಕೊಂಡು ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕಾಲಿಫ್ಲವರ್ ದಪ್ಪ ದಪ್ಪಕ್ಕಾಗೆ ಇಟ್ಕೊಂಡಿದ್ದೀನಿ, ಯಾಕೆಂದರೆ ಬೆಂದರೆ ತುಂಬ ಸಾಫ್ಟಾಗಿ ಹೋಗುತ್ತೆ. ಮಿಕ್ಸ್ ಬೇರೆ ಮಾಡ್ಬೇಕಾದ್ರೆ ಎಲ್ಲ ಕಲಸೋದಂಗೆ ಆಗುತ್ತೆ ಅಂತ ಸ್ವಲ್ಪ ದೊಡ್ಡ ದೊಡ್ಡದಾಗೆ ಇಟ್ಟಿದ್ದೀನಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಮನೇಲೇನೋ ಬಿರಿಯಾನಿನೇ ಮಾಡ್ತಿದ್ದೀವೇನೋ, ಹೋಟೆಲ್ ಸ್ಟೈಲಲ್ಲಿ ಕುಷ್ಕ ರೈಸೇ ಮಾಡ್ತಾಯಿದ್ದೀವೇನೋ ಆ ಥರ ಟೇಸ್ಟ್ ಬರುತ್ತೆ. ತುಂಬಾ ಚೆನ್ನಾಗಿರುತ್ತೆ. ವೆಜಿಟೇರಿಯನ್ಸ್ ಅವರು ಈ ಥರ ಟ್ರೈ ಮಾಡ್ಕೋಬೋದು. ಆಮೇಲೆ ನಿಮಗೆ ಮೊಸರು ಹಾಕೋಕ್ಕೆ ಇಷ್ಟ ಇಲ್ಲ ಅಂದರೆ ಹಾಲು ಕೂಡ ಹಾಕಿ ಮಾಡ್ಕೋಬೋದು. ಹಾಲು ಇಷ್ಟ ಇಲ್ಲ ಅಂದರೆ ಕಾಯಿ ಹಾಲಿರುತ್ತಲ್ಲ, ಕಾಯಿ ರುಬ್ಬಿ ಕಾಯಿ ಹಾಲನ್ನು ತೆಗೆದು ಹಾಕ್ಕೋಬೋದು. ಬರೀ ಕಾಯಿ ರುಬ್ಬಿನೂ ಹಾಕ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಈಗ ನೆನೆಸ್ಕೊಂಡಿರೋಂಥ 1.5 ಕಪ್, 1.5 ಗ್ಲಾಸಷ್ಟು ಅಥವಾ 1.5 ಪಾವಷ್ಟು ಅಕ್ಕಿನ ಹಾಕಿದ್ದೀನಿ. ನಾರ್ಮಲ್ ಸೋನಾ ಮಸೂರಿ ಅಕ್ಕಿನೇ ಹಾಕಿದ್ದೀನಿ. ನನ್ನ ಎಕ್ಸ್ಪೆಕ್ಟೇಷನ್ ಇದ್ದಿದ್ದು ನಾನು ಸ್ವಲ್ಪ ಮುದ್ದೆ ಮುದ್ದೆ ಥರ ಮಾಡೋಣ ಅಂತ. ನನಗೆ ಯಾವಾಗಲೂ ಅಷ್ಟೇ ರಾತ್ರಿ ಹೊತ್ತು tomato bath, red colour tomato bath ಮಾಡ್ತೀನಿ, ಗ್ರೀನ್ ಕಲರ್ದು ವೆಜಿಟೇಬಲ್ ಬಾತು ಅಥವಾ ಸಿಂಪಲಾಗಿ ಗೀ ರೈಸ್ ಇದನ್ನೆಲ್ಲ ಮಾಡಿದ್ರೆ ಉದ್ದುದ್ರಕ್ಕಿಂತ ಸ್ವಲ್ಪ ಮುದ್ದೆ ಮುದ್ದೆ ಥರ ಇದ್ದರೆ ನನಗೆ ತುಂಬ ಇಷ್ಟ ಆಗುತ್ತೆ. ನಾನು ತಿನ್ನೋಕ್ಕೆ ಹೋಗಲಿಲ್ಲ, ನಾನು ಹೇಳಿದ್ನಲ್ಲ ಸ್ವಲ್ಪ ಡಯಟೆಲ್ಲ ಮಾಡ್ತಾಯಿದ್ದೀನಿ, ನಾನೇನು ತಿನ್ನೋಕ್ಕೆ ಹೋಗಲಿಲ್ಲ. ಬಟ್ ಮನೆಯವ್ರಿಗೂ ಅಷ್ಟೇ ಸ್ವಲ್ಪ ಮುದ್ದೆ ಮುದ್ದೆ ಥರ ಇದ್ಬಿಟ್ರೆ ಚೆನ್ನಾಗಿರುತ್ತೆ, ಒಂಥರ ಟೇಸ್ಟು ಮಸಾಲೆ ಮಸಾಲೆ ಎಲ್ಲ ಹಿಡ್ಕೊಂಡು ತುಂಬ ಚೆನ್ನಾಗಿರುತ್ತೆ. ಬಟ್ ಇಲ್ಲಿ ಅದು ಅಕ್ಕಿ ತುಂಬ ಚೆನ್ನಾಗಿತ್ತು. ಅಕ್ಕಿ ಚೆನ್ನಾಗಿ ಅರಳುತ್ತೆ ಅಂತಾರಲ್ಲ, ಒದಗುತ್ತೆ ಅಂತ, ಆ ಥರ ಒಳ್ಳೆ ಅಕ್ಕಿ. ಆಮೇಲೆ ಎಷ್ಟು 3ರಷ್ಟು ನೀರು ಹಾಕಿದ್ದಿದ್ದು ನಾನು, ಆದರೂ ಕೂಡ ಉದುದ್ರಾಗೆ ಚೆನ್ನಾಗೇ ಆಯಿತು. ಸ್ಟಾರ್ಟಿಂಗ್ ನೀವು ನೋಡಿದ್ರಲ್ವ, ಚೆನ್ನಾಗಿ ಉದುದ್ರಾಗೆ ಆಗ್ಬಿಡ್ತು. ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತಪ್ಪ. ನೀವು ಬೇಕಾದ್ರೆ ಮೊಸರು ಬಜ್ಜಿ ಜೊತೆ ಟ್ರೈ ಮಾಡ್ಕೋಬೋದು. ನಾನು ಯಾವ ಖಾರದ ಪುಡಿನೂ ಹಾಕೋಕ್ಕೆ ಹೋಗಲಿಲ್ಲ, ಆಮೇಲೆ ಅನ್ಸಿದ್ರೆ ಹಾಕೋಣ ಅಂತ ಅಂದ್ಕೊಂಡೆ. ಬಟ್ ಅದು ನಾವು ತೇಜ ಅವ್ರದ್ದು ಬಿರಿಯಾನಿ ಮಸಾಲ ಇತ್ತಲ್ಲ, ಅದನ್ನೇ ಹಾಕಿದ್ವಲ್ಲ, ಅದನ್ನೇ ಟೇಸ್ಟು ತುಂಬಾ ಚೆನ್ನಾಗಿತ್ತೆ. ಅದರಲ್ಲೇ ಖಾರ ಉಪ್ಪೂ ಇರುತ್ತೆ ಅದರಲ್ಲಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದೆ, ನನಗೇನೋ ಲೈಟಾಗಿ ಕಡಿಮೆ ಅನಿಸ್ತು, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಖಾರದ ಪುಡಿ ಧನಿಯಾ ಪುಡಿ ಹಾಕ್ಕೋಬೋದು, ಬಟ್ ನೆಸೆಸಿಟಿ ಇರಲ್ಲ, ಯಾಕೆಂದರೆ ನಾವು ಬಿರಿಯಾನಿ ಮಸಾಲ ಹಾಕಿರೋದ್ರಿಂದ. ನಾನು ಮುಂದೆ ಆಚಿಯವ್ರದ್ದು ಬಿರಿಯಾನಿ ಮಸಾಲ ಮತ್ತು ಏನದು ಗರಂ ಮಸಾಲ ನೋಡಿ ಆಚಿಯವ್ರದ್ದೇ. ನನಗೆ ಆಚಿ ಪ್ರಾಡಕ್ಟ್ಸ್ ತುಂಬ ಇಷ್ಟ ಆಗುತ್ತೆ. ಏನೋ ಪ್ರಮೋಷನ್ ಅಲ್ಲ, ನಾನು ಒಂದು 7-8 ವರ್ಷದಿಂದ ಯೂಸ್ ಮಾಡೋದು ಮ್ಯಾಕ್ಸಿಮಮ್ ಆಚಿ ಪ್ರಾಡಕ್ಟ್ಸೇ.
ಅದಕ್ಕೆ ನನಗೆ ಅದೇನೋ ಇಷ್ಟ ಆಗುತ್ತೆ. ಅದಕ್ಕೆ ಸ್ವಲ್ಪ ಲೈಟಾಗಿ ಮೇಲಿಂದ ಈ ರೀತಿ ಪೌಡ್ರ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಒಂದು ಕಾಲು ಟೀ ಸ್ಪೂನಷ್ಟು ಆಚಿ ಬಿರಿಯಾನಿ ಮಸಾಲ ಮತ್ತು ಗರಂ ಮಸಾಲ ಇದಿಷ್ಟನ್ನು ಹಾಕಿ, ಆಮೇಲೆ ಕಲ್ಲು ಹೂ ಹಾಕೋದು ಮರ್ತೋಗಿತ್ತು, ಮತ್ತು ಇದು ಸೋಂಪು ಹಾಕೋದು ಮರ್ತೋಗಿತ್ತು. ನೀವು ಸೋಂಪನ್ನ ಕಲ್ಲು ಹೂನ ಎಲ್ಲನೂ ಒಗ್ಗರಣೆಗೆ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಕಲ್ಲು ಹೂ ಆ್ಯಕ್ಚುಲಿ ಹಾಕಿಲ್ಲ ಅನಿಸುತ್ತೆ, ಏಕೆಂದರೆ ಖಾಲಿಯಾಗೋಗಿತ್ತು. ಇವತ್ತು ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಲ್ವ, ಇವತ್ತೆಲ್ಲ ಶಾಪಿಂಗ್ ಮಾಡಿ ಕಲ್ಲು ಹೂವು, ಕಸೂರಿ ಮೇಥಿ, ಬ್ರಾಕೊಲಿ ಇದನ್ನೆಲ್ಲ ತಂದಿದ್ದೀನಿ. ತೋರಿಸ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ ಏನೇನು ತಂದಿದ್ದೀನಿ ಅಂತ. ಖಾಲಿ ಆದಂಗೆ ಖಾಲಿ ಆದಂಗೆ ತರಿಸ್ಕೊಂಡ್ಬಿಡ್ತಾಯಿದ್ದೀನಿ, ಯಾಕೆಂದರೆ ಅದು ಕಿಚನ್ನು ಕೂಡ ತುಂಬ ಚಿಕ್ಕದು, ಫ್ರಿಜ್ಜು ಚಿಕ್ಕದಿದೆ. ಆಮೇಲೆ ಚಿಕ್ಕದು ಅಂತಲ್ಲ, ಎಲ್ಲ ತಂದು ಸ್ಟಾಕ್ ಇಡೋಕ್ಕಿಂತ ಹೆಂಗಿದ್ರು ನಾನು ಓಡಾಡ್ತಾನೆ ಇರ್ತೀನಿ ಜಾಬ್ಗೆ ಅಂತ, ಕೆಲ್ಸಕ್ಕೆ ಹೋಗ್ಬೇಕಾರೆ ಬರ್ಬೇಕಾರೆ ಎಲ್ಲ ಏನೇನು ಬೇಕೋ ಆಗಿಂದಾಗ ತಂದ್ಕೊಂಬಿಟ್ರೆ ಬೆಸ್ಟು. ಕೆಲವು ಸತಿ ಸ್ಟಾರ್ ಬಜಾರು, ರಿಲಯನ್ಸ್ಗೆಲ್ಲ ಹೋದಾಗ ತರಕಾರಿಗಳು ತೊಗೊಂಬಂದ್ಬಿಡ್ತೀನಿ, ಯಾಕೆಂದರೆ ಅದು ಸ್ವಲ್ಪ ದೂರ ಇದೆ, ಪದೇ ಪದೇ ಓಡಾಡೋಕ್ಕಾಗಲ್ಲ ಅಂತ ಆ ರೀತಿ ಮಾಡ್ಕೊಂಬಿಡ್ತೀನಿ. ನೀವು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿತ್ತು. ಒಂದು ಸತಿ ಟ್ರೈ ಮಾಡಿ. ರೈಸ್ ಐಟಮು ಬಾಕ್ಸ್ಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಮಧ್ಯಾಹ್ನಕ್ಕೂ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಒಂದು ಐರನ್ ಕಡಾಯಿ ಈ ಥರ ಇಟ್ಬಿಟ್ಟು, ಬಾಣಲಿ ಥರ ಇಟ್ಬಿಟ್ಟು ಅದರಲ್ಲಿ ಸ್ವಲ್ಪ ಒಂದು ಅರ್ಧ ಕೆ ಜಿಗಿಂತ ಜಾಸ್ತಿನೇ 600-700 ಗ್ರಾಮಷ್ಟು ಕಡಲೆ ಬೀಜನ ಚೆನ್ನಾಗಿ ಹುರಿತಾ ಇದ್ದೀನಿ. ಏನಕ್ಕೆ ಅಂದರೆ ಚಿಕ್ಕಿ ಮಾಡೋಣ ಅಂತ ಅಂದ್ಕೊಂಡೆ. ಹುರಿದು ರಾತ್ರಿನೇ ಚೆನ್ನಾಗಿ ಹುರಿದಿಟ್ಬಿಟ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಇನ್ನೂ ಕ್ರಿಸ್ಪಿ ಆಗುತ್ತೆ. ಚಿಕ್ಕಿ ಅಂದರೆ ಕಡಲೆ ಬೀಜದ್ದು ಮಿಠಾಯಿ ಅಂತಾರಲ್ಲ, ಅದನ್ನು ಮಾಡೋಣ ಅಂದ್ಕೊಂಡೆ. ಚೆನ್ನಾಗಿ ಹುರಿದು ಇಡ್ತಾಯಿದ್ದೀನಿ. ಬಟ್ ಹಸ್ಬೆಂಡು ಹೋಗ್ತಾ ಬರ್ತಾ ಕಡಲೆ ಬೀಜ ಮೊದಲೇ ಇಷ್ಟ, ಮಕ್ಕಳು ಹೋಗ್ತಾ ಬರ್ತಾ ಅರ್ಧ ಭಾಗ ಖಾಲಿ ಮಾಡಿದ್ದಾರೆ. ಬೇಗ ಮಾಡಬೇಕು ಚಿಕ್ಕಿ, ನೋಡೋಣ ಮಾಡಿದ್ರೆ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ತೀನಿ. ಇದು ನೆಕ್ಸ್ಟ್ ಡೇ ವ್ಲಾಗು. ಇಡ್ಲಿಗೆ ನೆನೆಸಿದ್ದೆ, ಇಡ್ಲಿ ಚಟ್ನಿ ಮತ್ತು ಸಾಂಬಾರು ಮಾಡ್ತಾಯಿದ್ದೀನಿ. ಅದರ ಜೊತೆಗೆ ನಮ್ಮ ಲೈಫಲ್ಲಿ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಎಷ್ಟು ಇಂಪಾರ್ಟೆಂಟು ಅಂತ ಇವತ್ತಿನ ವ್ಲಾಗಲ್ಲಿ ಮಾತಾಡ್ತಾ ಹೋಗೋಣ. ಫಸ್ಟು ನಮಗೆ ನಾವು ರೆಸ್ಪೆಕ್ಟ್ ಕೊಟ್ಕೋಬೇಕು, ನಮಗೆ ನಾವು ವ್ಯಾಲ್ಯೂ ಕೊಡಬೇಕು, ನಮ್ಮ ವ್ಯಾಲ್ಯೂ ನಮ್ಮ ಫೀಲಿಂಗ್ಸಿಗೆ ನಾವು ಬೆಲೆ ಕೊಡಬೇಕು. ಆಗಲೇ ಆಪೋಸಿಟ್ ಪರ್ಸನ್ ಬೆಲೆ ಕೊಡೋಕ್ಕೆ ಸಾಧ್ಯ. ನಮ್ಮನ್ನು ನಾವೇ ನೆಗ್ಲೆಕ್ಟ್ ಮಾಡಿಬಿಟ್ರೆ, ನಮ್ಮನ್ನು ನಾವೇ ಒಂಥರ ತಾತ್ಸಾರ ಮಾಡಿಕೊಂಡು ಎಲ್ಲದಕ್ಕೂ ಕಾಂಪ್ರಮೈಸ್ ಮಾಡ್ಕೊಂಬಿಟ್ರೆ ನಮಗೆ ಯಾರೂ ಬೆಲೆ ಕೊಡಲ್ಲ. ಅದಂತೂ ತಲೆಯಲ್ಲಿ ನೆನ್ಪಿಟ್ಕೋಬೇಕು. ಎಲ್ಲದಕ್ಕೂ ಕೆಲವು ಸತಿ ನಾವು ಎಸ್ಪೆಷಲಿ ಲೇಡೀಸು ಹುಟ್ಟಿರೋದೇ ಕಾಂಪ್ರಮೈಸ್ ಆಗೋಕ್ಕೆ ಅಂತ ಒಂದು ಲೆವೆಲಿಗೆ ನಾವು ಫಿಕ್ಸ್ ಆಗಿ ಹೋಗಿರ್ತೀವಿ. ಕಾಂಪ್ರಮೈಸ್ ಆಗಬೇಕು, ಕೆಲವು ಸತಿ ಸಂಸಾರ ಚೆನ್ನಾಗಿ ನಡಿಬೇಕು, ಮಕ್ಕಳಿಗೋಸ್ಕರ ಕಾಂಪ್ರಮೈಸ್ ಆಗಬೇಕು, ಹಸ್ಬೆಂಡ್ಗೋಸ್ಕರ ನಮ್ಮ ಪ್ರೀತಿ ವಿಶ್ವಾಸಕ್ಕೋಸ್ಕರ ಕಾಂಪ್ರಮೈಸ್ ಆಗಬೇಕು, ಮನೇಲಿ ಒಂದು ಶಾಂತಿ ನೆಮ್ಮದಿ ಇರಬೇಕು ಅಂತ ಕಾಂಪ್ರಮೈಸ್ ಹಾಕ್ಕೋಬೇಕು. ಬಟ್ ಯಾವ ಲೆವೆಲ್ವರೆಗೂ ಒಂದು ಲೈನ್ ಆಫ್ ಕಂಟ್ರೋಲ್ ಇರುತ್ತಲ್ವ, ಸೊ LOC ಅಂತ ಹೇಳ್ತೀವಿ, ಆ ಲೈನ್ ಆಫ್ ಕಂಟ್ರೋಲ್ನ ದಾಟಿನೂ ಕೂಡ ಬರೀ ನಾವೇ ಕಾಂಪ್ರಮೈಸ್ ಆಗಬೇಕು ಅಂದರೆ ಕಷ್ಟ ಆಗುತ್ತೆ. ಆ ಕಾಂಪ್ರಮೈಸು ಯಾವುದ್ರಲ್ಲಿ ಆಗಬೇಕು? ಕೆಲವು ಸತಿ ನಾವು ಏನೋ ಆಸೆ ಪಟ್ಟಿರ್ತೀವಿ, ಅದಾಗಲ್ಲ, ಫೈನಾನ್ಷಿಯಲ್ ಸ್ಟೇಟಸ್ ಇರ್ಬೋದು, ಅಥವಾ ಏನೋ ಒಂದು ಆಸೆ ಪಟ್ಟಿರ್ತೀವಿ ಆಗಲ್ಲ ಅಂದರೆ ಅದನ್ನು ಕಾಂಪ್ರಮೈಸ್ ಹೆಂಗೋ ಮಾಡ್ಕೊಂಡು ಹೋಗ್ಬೋದು. ಬಟ್ ನಮ್ಮ ಸೆಲ್ಫ್ ರೆಸ್ಪೆಕ್ಟಲ್ಲಿ ಸರಿಯಾಗಿ ಮಾತಾಡ್ತಾ ಇಲ್ಲ ನಮ್ಮ ಜೊತೆ ಕೆಲವರೆಲ್ಲ ಮನೇಲೂ ಅಷ್ಟೇ ಎಷ್ಟು ಒರಟಾಗಿ ಮಾತಾಡ್ತಿರ್ತಾರೆ, ಹೈ ಪಿಚ್ಚಲ್ಲಿ ಮಾತಾಡ್ತಿರ್ತಾರೆ, ಆಮೇಲೆ ಮರ್ಯಾದೆನೇ ಕೊಡಲ್ಲ, ಕೆಟ್ಟ ಕೆಟ್ಟ ಮಾತೆಲ್ಲ ಯೂಸ್ ಮಾಡ್ತಿರ್ತಾರೆ, ಹೋಗೇ ಬಾರೆ ಹೋಗೇಲೆ ಬಾರೆಲೆ ಹೀಗೆಲ್ಲ ಮಾತಾಡ್ತಿರ್ತಾರೆ. ಅಂಥದ್ದೆಲ್ಲ ಟಾಲ್ರೇಟ್ ಮಾಡೋ ಅವಶ್ಯಕತೆಯೇ ಇಲ್ಲ.
ಆಯಿತಾ? ಫಸ್ಟೇ ಕ್ಲಾರಿಟಿಯಿಂದ ಹೇಳ್ಬಿಡ್ಬೇಕು. ಎಷ್ಟೋ ಜನದಲ್ಲಿ, ಎಷ್ಟೋ ಮನೆಗಳಲ್ಲಿ ಈ ಥರ ಇಷ್ಟ ಆಗಲ್ಲ, ಯಾರಿಗೂ ಇಷ್ಟ ಆಗಲ್ಲ ಈ ಥರ ಎಲ್ಲ ಮಾತಾಡ್ತಿದ್ರೆ. ಆದರೂ ಸಹಿಸ್ಕೋಬೇಕಾಗತ್ತೆ. ಹೇಳಿದ್ರು ಕೂಡ ಅವ್ರು ಅದನ್ನೇ ರಿಪೀಟ್ ಮಾಡ್ತಾ ಇರ್ತಾ ಇರ್ತಾರೆ. ಅಂಥ ಕೇಸಲ್ಲಿ ನಾವು ಜಸ್ಟ್ ಇಗ್ನೋರ್ ಮಾಡಬೇಕು, ಏನೂ ಮಾಡೋಕ್ಕಾಗಲ್ಲ. ಕೆಲವರು ಹುಟ್ಟು ಗುಣನೇ ಆ ಥರ ಇರುತ್ತೆ, ಅವ್ರಿಗೇನು ಮಾತಾಡೋದೇ ನೆಟ್ಟಗೆ ಬರಲ್ಲ. ಏ ಹೋಗೆ, ಅಡುಗೆ ಮನೇಲಿ ಕೆಲಸ ನೋಡ್ಕೊಂಡು ಹೋಗು, ಇಂಥದ್ದೆಲ್ಲ ಮಾತಾಡ್ತಾರೆ, ಚುಚ್ಚಿ ಚುಚ್ಚಿ ಮಾತಾಡ್ತಿರ್ತಾರೆ. ನಾನೇ ನೋಡಿದ್ದೀನಿ ಎಷ್ಟೊಂದು ಜನನ ಆ ಥರ ಮಾತಾಡೋದನ್ನೆಲ್ಲ ನೋಡಿದ್ದೀನಿ. ನನಗೆ ಅದೇ ಅನಿಸ್ತಾ ಇರುತ್ತೆ, ಏನಪ್ಪ ಇವರು ಹಿಂಗೆ. ಅವರು ಅನ್ಸ್ಕೊಂಡ್ರ ಮೇಲೆ ನನಗೆ ಬೇಜಾರಾಗಲ್ಲ. ಯಾರು ಅಂತಿರ್ತಾರಲ್ಲ ಅವ್ರ ಯೋಗ್ಯತೆಯೇ ಅಷ್ಟು. ಅಂದರೆ ಅವ್ರಿಗೇನು ಸಂಸ್ಕಾರ ಅನ್ನೋದೇ ಇಲ್ವ, ಆ ಥರನೇ ಬೆಳೆದಿರ್ತಾರ ಅಂತ ಲೆವೆಲ್ಗೆ ಆಗ್ಬಿಡುತ್ತೆ. ಸೊ ಮಾತೇ ನೆಟ್ಟಗೆ ಬರಲ್ಲ ಅವ್ರಿಗೆ, ಬರೀ ಬಾಯಿ ಬಿಟ್ಟರೆ ಕೆಟ್ಟ ಮಾತುಗಳು ಇಂಥವೆಲ್ಲ ಆಡ್ತಿರ್ತಾರೆ. ಸೊ ಆದಷ್ಟು ನೋಡಿ, ಯಾರಾದರೂ ನಿಮಗೆ ಮರ್ಯಾದೆ ಕೊಡದೆ, ವೇ ಆಫ್ ಟಾಕಿಂಗು ಕರೆಕ್ಟಾಗಿಲ್ಲ, ರೆಸ್ಪೆಕ್ಟ್ಫುಲ್ ಇಲ್ಲ, ವರ್ಕ್ ಪ್ಲೇಸಲ್ಲೇ ಅಷ್ಟೇ, ನನಗೆ ಏನಾನ ಸ್ವಲ್ಪ ಒಂದು ಕೆಲಸ ಆ ಕಡೆ ಈ ಕಡೆ ಜಾಸ್ತಿ ಆದರೂ ಪರವಾಗಿಲ್ಲ, ರೆಸ್ಪೆಕ್ಟ್ ಕೊಡದೆ ಮಾತಾಡಿದ್ರೆ, ಏ ಮಾಡೋಗ್ರಿ, ಏ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ರಿ, ನಾನು ನೋಡಿದ್ದೀನಿ ಬೇರೆಯವ್ರಿಗೆಲ್ಲ ಹೇಳೋದು, ಆ ಥರ ಆಗಿದೆ ಅಂದರೆ ನನಗಂತೂ ಟಾಲ್ರೇಟ್ ಮಾಡೋಕ್ಕೆ ಆಗಲ್ಲ. ನಾನು ಹೇಳ್ಬಿಡ್ತೀನಿ, ಫಸ್ಟು ಕರೆಕ್ಟಾಗಿ ಹೇಳಿ ನಮಗೆ ಏನು ಮಾಡಬೇಕು ಏನಿದು ಅಂತ. ಆ ಥರ ಕರೆಕ್ಟಾಗಿ ನಾವು ಕನ್ವೆ ಮಾಡಬೇಕು ನಮ್ಮ ರೆಸ್ಪೆಕ್ಟ್ ನಮಗೆ. ಅಥವಾ ಎಷ್ಟೊಂದು ಸರಿ ಹೇಳಿದ್ರು ಕೂಡ ಕೆಲವು ಫ್ಯಾಮಿಲಿಗಳಲ್ಲಿ ಅರ್ಥ ಮಾಡ್ಕೊಳ್ಳೋಣ ಅಂದರೆ ಕಂಪ್ಲೀಟಾಗಿ ಇಗ್ನೋರ್ ಮಾಡಿಬಿಡಿ ಫ್ರೆಂಡ್ಸ್. ಏನು ಮಾಡೋಕ್ಕಾಗುತ್ತೆ, ಬಿಟ್ಟೋಗೋಕ್ಕಾಗುತ್ತೆ? ಅವ್ರು ಮಾತಾಡೋಕ್ಕೆ ನೆಟ್ಟಗೆ ಬರಲ್ಲ ಅಂದರೆ ಅವ್ರಿಗೆ ಆ ಥರ ಸಂಸ್ಕಾರನೇ ಇಲ್ಲ, ಏನೋ ಆ ಥರ ಅಂದ್ಕೊಂಡು ನೆಗ್ಲೆಕ್ಟ್ ಮಾಡಿಬಿಟ್ಟು ಒಂಥರ ಇಗ್ನೋರ್ ಮಾಡಿಬಿಟ್ಟು ನಮ್ಮ ಲೈಫ್ನ ನಾವು ಲೀಡ್ ಮಾಡಬೇಕಾಗತ್ತೆ. ಏನೂ ಮಾಡೋಕ್ಕಾಗಲ್ಲ ನೋಡಿ ಅಂಥ ಪರಿಸ್ಥಿತಿಲೆಲ್ಲ. ಎಷ್ಟೋ ಸರಿ ನಾವು ಸಹಿಸ್ಕೊಂಬಿಡ್ತೀವಿ, ಅಯ್ಯೋ ಆಗಲಿ ಬಿಡು, ಹೆಂಗೋ ಬಿಡು, ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಅಂತ. ಅಡ್ಜಸ್ಟ್ ಮಾಡ್ಕೊಳ್ಳೋಣ, ಫಸ್ಟು ನಾವು ಅದನ್ನು ಅಪೋಸ್ ಮಾಡಬೇಕು. ನೀವು ಈ ಥರ ಮಾತಾಡೋದನ್ನು, ಗಟ್ಟಿಯಾಗಿ ಮಾತಾಡೋದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಆಮೇಲೆ ನಮಗೂ ಅಂತ ಒಂದು ಮರ್ಯಾದೆ ಇರುತ್ತೆ, ರೆಸ್ಪೆಕ್ಟ್ ಇರುತ್ತೆ, ಅದನ್ನು ಅವ್ರಿಗೆ ಕನ್ವೆ ಮಾಡಬೇಕು. ಏನು ಬಿಡು, ನಾವು ಹೆಂಗಿದ್ರು ಬಗ್ಗಿ ನಡಿಬೇಕು, ಬಗ್ಗಿ ನಡೆಯೋಣ, ಇಲ್ಲ ಅಂತಲ್ಲ ಫ್ರೆಂಡ್ಸ್, ನಾನು ಎಲ್ಲದಕ್ಕೂ ಜಗಳ ಆಡಿ ಅಂತ ಹೇಳಲ್ಲ. ಬಟ್ ಯಾವಾಗಲೂ ಅಷ್ಟೇ ಅಲ್ವಾ, ಪ್ರತಿಯೊಂದು ಮನುಷ್ಯನಿಗೂ ಒಂದು ರೆಸ್ಪೆಕ್ಟ್ ಅಂತ ಇರುತ್ತೆ. ಅವನು ಓದಲಿ, ಚೆನ್ನಾಗಿ ಓದಿರಲಿ, ದುಡೀಲಿ, ದುಡಿದೇ ಇರಲಿ, ಹೆಂಗಾನ ಆಗಿರಲಿ, ಅವ್ರಿಗೆ ಒಂದು ಬೆಲೆ ಅಂತ ಇರುತ್ತೆ, ಒಂದು ರೆಸ್ಪೆಕ್ಟ್ ಅಂತ ಇರುತ್ತೆ. ಅದನ್ನು ಆಪೋಸಿಟ್ ಪರ್ಸನ್ ರಿಯಲೈಸ್ ಮಾಡಿಕೊಂಡು ಆ ಪರ್ಸನ್ನ ಆ ರೀತಿ ನಡ್ಸ್ಕೋಬೇಕು. ಆಗ ಆ ಥರ ನಡ್ಸ್ಕೊಂಡ್ರೆ ನಾವೂ ತಿರುಗಿ ಮರ್ಯಾದೆ ಕೊಡಬೇಕು ಅಂತ ಅನಿಸುತ್ತೆ. ಇಲ್ಲಾಂದರೆ ಅವ್ರ ಆ ಥರ ಮಾತಾಡ್ತಿದ್ದಾರೆ, ಏನೋ ಒಂಥರ ತಾತ್ಸಾರವಾಗಿ ಮಾತಾಡ್ತಿದ್ದಾರೆ ಅಂದರೆ ನಮ್ಮ ಲೈಫಲ್ಲಿ ಅವ್ರಿಗೇನು ಬೆಲೆ ಇರುತ್ತೆ? ಜೊತೇಲಿರ್ಬೋದು, ಎಲ್ಲ ಕಾಂಪ್ರಮೈಸ್ ಆಗ್ಬೋದು, ಎಲ್ಲ ಮನೆಯೆಲ್ಲ ನೋಡ್ಕೋಬೋದು, ಅಡುಗೆ ಮಾಡ್ಬೋದು, ಬಟ್ ನಮ್ಮ ಲೈಫಲ್ಲಿ ಅವ್ರ ಬೆಲೆ ಏನಿರುತ್ತೆ? ತುಂಬಾ ಕೀಳಾಗಿ ನೋಡ್ತಾರೆ. ಅಂದರೆ ನಮ್ಮ ಥಿಂಕಿಂಗಲ್ಲಿ ಅವ್ರದ್ದು ಬೆಲೆ ಎಷ್ಟಿರುತ್ತೆ, ಅವ್ರ ಪೊಸಿಷನ್ ಏನಿರುತ್ತೆ, ಲಾಸ್ಟಲ್ಲಿ ಲಾಸ್ಟ್ ಇರುತ್ತೆ, ಅವ್ರ ಯೋಗ್ಯತೆಯೇ ಎಷ್ಟು ಅನ್ನೋ ಲೆವೆಲ್ಗಿರುತ್ತೆ. ಅದೇ ನಮ್ಮನ್ನು ರೆಸ್ಪೆಕ್ಟ್ ಕೊಟ್ಟು ಟ್ರೀಟ್ ಮಾಡಿ, ರೆಸ್ಪೆಕ್ಟ್ ಪ್ರೀತಿಯಿಂದ ಟ್ರೀಟ್ ಮಾಡಿದ್ರೆ ಅವ್ರನ್ನ 10% ರೆಸ್ಪೆಕ್ಟ್ ಕೊಟ್ಬಿಟ್ರೆ ಲೇಡೀಸ್ಗೆ ಅಥವಾ ಯಾರೇ ಇರ್ಬೋದು, ನೀವು ಲೇಡೀಸು ಅಷ್ಟೇ, ಜೆಂಟ್ಸ್ನೂ ಅಷ್ಟೇ, ರೆಸ್ಪೆಕ್ಟಿಂದನೇ ನೋಡಬೇಕು. ಏನೋ ತಾತ್ಸಾರವಾಗಿ ನೋಡೋದು, ಮ್ಯೂಚುವಲಿ ಹೇಳ್ತಾ ಇರೋದು ಒಂದು ಫ್ಯಾಮಿಲಿಯಲ್ಲಿ.
ಯಾರಾಗಲೂ ಅಷ್ಟೇ, ಫಸ್ಟು ನಾವು ರೆಸ್ಪೆಕ್ಟ್ ಕೊಟ್ಟು ರೆಸ್ಪೆಕ್ಟ್ ತೊಗೊಳ್ಳಿ ಅಂತ ಹೇಳ್ತೀವಲ್ವ, ಅದು ಮನೇಲೂ ನಡೆಯುತ್ತೆ, ಬರೀ ಹೊರಗಡೆ ಸೊಸೈಟಿಲೂ ಅಲ್ಲ, ಮನೇಲೂ ಅಷ್ಟೇ. ನೀವು ಗಂಡಂದ್ರಿಗೆ ರೆಸ್ಪೆಕ್ಟ್ ಕೊಡಬೇಕು, ಗಂಡಂದರು ಹೆಂಡ್ತಿಗೆ ರೆಸ್ಪೆಕ್ಟ್ ಕೊಡಬೇಕು. ಪ್ರೀತಿ ವಿಶ್ವಾಸ ಸ್ವಲ್ಪ ಕಡಿಮೆ ಆದ್ರೂ ಪರವಾಗಿಲ್ಲ, ರೆಸ್ಪೆಕ್ಟ್ ಕಡಿಮೆ ಆದರೆ ಅಲ್ಲಿ ಪ್ರೀತಿನೂ ಇರಲ್ಲ, ತುಂಬಾ ತಾತ್ಸಾರ ಆಗೋಗುತ್ತೆ. ಒಂಥರ ಏನೋ ಇದು ಜೀವನ ಸುಮ್ಮನೆ ಒಂದು ಕಾಂಪ್ರಮೈಸ್ ಥರ ನಡ್ಸ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಯಾವಾಗಲೂ ಅಷ್ಟೇ, ಯಾರಾದರೂ ಈ ಥರ ಮಾತಾಡ್ತಾ ಇದ್ದಾರೆ ಅಂದರೆ ಫಸ್ಟ್ ಅದನ್ನು ಅಪೋಸ್ ಮಾಡಿ ಕನ್ವೆ ಮಾಡಿ, ನಮಗೆ ಇದು ಇಷ್ಟ ಆಗ್ತಿಲ್ಲ ಅಂತ ಕನ್ವೆ ಮಾಡಿದ್ರೆ ಅಟ್ಲೀಸ್ಟ್ ಕೆಲವ್ರು ಚೇಂಜ್ ಆಗ್ತಾರೆ, ಕೆಲವ್ರು ಚೇಂಜ್ ಆಗೋಲ್ಲ. ಆಮೇಲೆ ನಾವು ಅಷ್ಟೇ, ಬಾಡಿ ಲ್ಯಾಂಗ್ವೇಜು ಅಷ್ಟೇ, ನಮಗೆ ಕಾನ್ಫಿಡೆನ್ಸ್ ಇರಬೇಕು. ನಾವು ಏನೋ ಒಂದು ಹೇಳ್ತಾ ಇದ್ದೀವಿ ಅಂದರೆ ಏನೋ ಹೆದ್ರ್ಕೊಂಡು ಹೆದ್ರ್ಕೊಂಡು ಹೇಳೋ ಅವಶ್ಯಕತೆ ಇಲ್ಲ. ನೋಡಿ, ನಮ್ಮ ರೆಸ್ಪೆಕ್ಟ್ ನಮಗೆ. ಏನು ಎಷ್ಟೋ ಸತಿ ಲೈಫಲ್ಲಿ ಒಂದು ಹೊತ್ತು ಹಾಗೆ ಹೀಗೆ ತಿಂದೇನೆ ಜೀವನ ಮಾಡ್ಕೊಂಡು ಬಿಡ್ಬೋದು, ಏನೋ ಒಂದು ದುಡ್ಡಿಲ್ಲ ಅಂದರೂ ಜೀವನ ಯಾರೋ ಒಬ್ಬರು ಮರ್ಯಾದೆ ಕೊಡ್ತಾಯಿಲ್ಲ. ಈ ಜಗತ್ತಲ್ಲಿ ಎಷ್ಟು ನಾವು ಇಷ್ಟು ದುಡಿತಾ ಇರೋದು, ಎಲ್ಲ ಓದಿರೋದು, ಮಕ್ಕಳನ್ನ ಓದಿಸೋದು ಎಲ್ಲನೂ ಒಂದು ಸ್ಟೇಟಸ್, ಒಂದು ರೆಸ್ಪೆಕ್ಟು, ಸೊಸೈಟಿಲಿ ಒಂದು ರೆಸ್ಪೆಕ್ಟ್ ಇರಬೇಕು, ಏನೋ ಒಂದು ಮೇಂಟೈನ್ ಮಾಡಬೇಕು ಅಂತಲೇ ಇಷ್ಟೆಲ್ಲ ಮಾಡ್ತಾಯಿರ್ತೀವಿ. ಅಪೋಸಿಟ್ ಪರ್ಸನ್ ಅದೇ ನೆಟ್ಟಗೆ ಕೊಡ್ತಾ ಇಲ್ಲ ಅಂದರೆ ನಮ್ಗೆ ಹೆಂಗೆ ಅನಿಸ್ಬೋದು? ರಿಲೇಟಿವ್ಸ್ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸೇ ಆಗಿರ್ಬೋದು, ಏನೇ ಇರಲಿ ಒಂದು ಲೈನ್ ಆಫ್ ಕಂಟ್ರೋಲ್ ಇರುತ್ತೆ, ಅದನ್ನು ಯಾವತ್ತೂ ಕ್ರಾಸ್ ಮಾಡಬಾರ್ದು. ನಾವು ಕ್ರಾಸ್ ಮಾಡಬಾರ್ದು, ಆಪೋಸಿಟ್ ಪರ್ಸನ್ನು ಕ್ರಾಸ್ ಮಾಡೋಕ್ಕೆ ಬಿಡಬಾರ್ದು. ಎಷ್ಟೋ ಸಾರಿ ನಮಗೆ ಮರ್ಯಾದೆ ಇಲ್ಲದೇ ನಮ್ಮನ್ನು ನಡ್ಸ್ಕೊತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ ಅಂದರೆ, ಅವ್ರಿಗೆ ಹೇಳಿದ್ರು ಕೂಡ ಪದೇ ಪದೇ ಆ ಥರ ರಿಪೀಟ್ ಮಾಡ್ತಾ ಇದ್ದಾರೆ ಅಂದರೆ, silence is the best answer. ಈಗ ಯಾರೋ ಬೊಗಳೋ ನಾಯಿ ಕಚ್ಚಲ್ಲ ಅಂತಾರಲ್ಲ, ಯಾರೋ ಏನೋ ಹೇಳ್ತಾನೆ ಇರ್ತಾರೆ. ನಾನು ಕೆಲವು ನನ್ನ ಫ್ರೆಂಡ್ಸ್ದೆ ಹಸ್ಬೆಂಡ್ಗಳು ನೋಡಿದ್ದೀನಿ, ಹಸ್ಬೆಂಡ್ಸ್ ಎಲ್ಲ ಅದೇನೋ ಒಂಥರ ರೆಸ್ಪೆಕ್ಟ್ ಇಲ್ದಂಗೆ ಮಾತಾಡ್ತಾರೆ, ಏನೋ ಬೆಲೆನೇ ಕೊಡಲ್ಲ ಅಂಥವರೆಲ್ಲ ಈಗ ಹೆಂಗೆ ಆಗೋಗಿದ್ದಾರೆ ನನ್ನ ಫ್ರೆಂಡ್ಸು ಅಂದರೆ ಬೆಲೆನೇ ಕೊಡಲ್ಲ ಅವ್ರಿಗೆ. ಮಾಡ್ತಾರೆ ಎಲ್ಲ ಮನೆ ಕೆಲಸ ಎಲ್ಲ ಮಾಡ್ತಾರೆ, ಮಕ್ಕಳನ್ನೂ ಚೆನ್ನಾಗಿ ನೋಡ್ಕೋತಾರೆ, ಹಸ್ಬೆಂಡ್ನು ಚೆನ್ನಾಗಿ ನೋಡ್ತಾರೆ. ಬಟ್ ಅವ್ರಿಗೆ ಹಸ್ಬೆಂಡ್ಗಳ ಮೇಲೆ ರೆಸ್ಪೆಕ್ಟೇ ಇರಲ್ಲ. ಏನಿವರು ಅವಾಗ ಹೆಂಗಿದ್ರು ಅವರು ಹೆಂಡ್ತೀರನ್ನ ಹಾಗೆ ಟ್ರೀಟ್ ಮಾಡ್ತಿರ್ತಾರಲ್ವ, ಕೆಟ್ಟ ಕೆಟ್ಟೆಲ್ಲ ಮಾತೆಲ್ಲ ಮಾತಾಡಿಕೊಂಡು. ಅದು ಕೆಲವು ಸತಿ ಇನ್ನೂ ವರ್ಸ್ಟು ಅಂದರೆ ಮಕ್ಕಳ ಮುಂದೆ ಎಲ್ಲನೂ ಕೆಟ್ಟ ಕೆಟ್ಟದಾಗಿ ಮಾತಾಡೋದು, ಏನೂ ಬೆಲೆ ಕೊಡ್ದಂಗೆ ಮಾತಾಡೋದು, ನಿನ್ನ ಯೋಗ್ಯತೆನೇ ಇಷ್ಟು ಅಂತ ಅನ್ನಿಸ್ತಾ ಇರೋದು, ಈ ರೀತಿ ಎಲ್ಲ ಮಾತಾಡ್ತಾಯಿದ್ರೆ ಅವ್ರ ಲೈಫಲ್ಲಿ ಅಂದರೆ ಹೆಂಡ್ತಿರ ಲೈಫಲ್ಲಿ ಅಥವಾ ಗಂಡನ ಯಾವುದೇ ಒಂದು ಪರ್ಸನ್ ಲೈಫಲ್ಲಿ ಯಾರು ರೆಸ್ಪೆಕ್ಟ್ ಕೊಡ್ತಾ ಇರಲ್ವಲ್ಲ ಅವ್ರಿಗೆ ಯಾವ ಸ್ಥಾನವೂ ಇರಲ್ಲ. ಜೊತೇಲಿರ್ಬೋದು, ಏನೇ ಇರ್ಬೋದು, ಬಟ್ ಆದರೂ ಕೂಡ ಅವರು ಅವ್ರನ್ನ ಟ್ರೀಟ್ ಮಾಡೋದು ರೀತಿಯೇ ಬೇರೆ, ಅವರು ಅವ್ರ ಮನಸ್ಸಲ್ಲಿ ಅವ್ರನ್ನ ಇಟ್ಕೊಂಡಿರೋ ರೀತಿಯೇ ಬೇರೆ. ಸೊ ಯಾವಾಗಲೂ ಅಷ್ಟೇ ಕ್ಲಾರಿಟಿ ಇರಲಿ, ನಿಮಗೆ ಎಷ್ಟು ರೆಸ್ಪೆಕ್ಟ್ ಕೊಡಬೇಕು ಅಂತ ಒಂದು ಕ್ಲಾರಿಟಿ ಇದ್ಬಿಟ್ರೆ ಅಂತೂ ನೀವು ಅದ್ರ ಥರನೇ ನಡ್ಕೋಬೇಕು. ಎಷ್ಟೋ ಸರಿ ನಮ್ಗೆ ಅದು ಸಿಗಲ್ಲ, ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಎಷ್ಟೋ ಸರಿ ಸಿಗಲ್ಲ. ಬಟ್ ಆದರೂ ಕೂಡ life must go on, move on ಆಗ್ತಾನೆ ಇರಬೇಕು, ನಾವು ಮುಂದೆ ಲೈಫ್ ಲೀಡ್ ಮಾಡ್ತಾನೆ ಇರಬೇಕು. ಅವ್ರು ಯಾರೋ ರೆಸ್ಪೆಕ್ಟ್ ಕೊಡ್ತಿಲ್ಲ ಅಂತ ಬಿಟ್ಟು ಹೋಗೋಕ್ಕಾಗಲ್ಲ. ಆಮೇಲೆ ಎಷ್ಟೊಂದು ಸತಿ ನಾವು ಕನ್ವೆ ಮಾಡಿದ್ರೆ ಸಿಚುವೇಶನ್ಸ್ ಚೇಂಜ್ ಆಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಅದನ್ನು ಸ್ಟ್ರಾಂಗಾಗಿ ತೊಗೋಬೇಕು ನಾವು. ಯಾರೋ ಏನೋ ರೆಸ್ಪೆಕ್ಟ್ ಕೊಡ್ತಾಯಿಲ್ಲ ಅಂದರೆ ನಾವೇನೋ ಕೀಳಾಗಿ ಹೋಗಿದ್ದೀವಿ ಅಂತ ಅಲ್ಲ, ಅದು ಅವ್ರ ಪ್ರಾಬ್ಲಮ್ಮು, ನಮ್ಮ ಪ್ರಾಬ್ಲಮ್ ಅಲ್ಲ. ಎಷ್ಟೋ ಸರಿ ಎದ್ದು ಸುಮ್ಮನೆ ಹೋಗ್ತಾಯಿರಿ, ತಲೆನೇ ಕೆಡಿಸ್ಕೋಬೇಡಿ.
ಕೆಲವು ಸತಿ ಸರ್ವೆಂಟ್ ಥರ, ಸ್ಲೇವ್ ಥರ ನೋಡ್ತಾ ಇರ್ತಾರೆ. ಅದು ಮಾಡು, ಇದು ಮಾಡು, ಪ್ರೀತಿಯಿಂದ ಮಾಡೋಕ್ಕೂ ನಮಗೆ ಅವ್ರ ಮೇಲೆ ರೆಸ್ಪೆಕ್ಟ್ ಇದ್ದು ಮಾಡೋಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಅವ್ರು ಸ್ವಲ್ಪ ನಮ್ಮನ್ನು ಜಸ್ಟ್ ಕೆಲಸದವ್ರ ಥರ ನೋಡ್ತಾ ಇದ್ದರೆ ಎಷ್ಟು ಬೇಜಾರಾಗುತ್ತೆ. ಅದು ನನ್ಗೆ ಎಷ್ಟೊಂದು ಸತಿ ಅನಿಸುತ್ತೆ, ಏನಪ್ಪ ಹೀಗೆ ಸಮಾಜ ಹೆಂಗಾಗೋಗಿದೆಯಲ್ಲ, ಬೇಸಿಕ್ ಮರ್ಯಾದೆನೂ ಒಬ್ಬರು ಮನುಷ್ಯನಿಗೆ ಇನ್ನೊಬ್ಬರು ಮನುಷ್ಯನ್ಗೆ ಕೊಡೋಕ್ಕಾಗಲ್ಲ. ಗಂಡ ಹೆಂಡ್ತಿ ಅಂತಲ್ಲ, ಎಷ್ಟೊಂದು ರಿಲೇಷನಲ್ಲಿ ನೋಡ್ಬಿಟ್ಟಿದ್ದೀನಿ. ಆಮೇಲೆ ಚಿಕ್ಕೋರು ದೊಡ್ಡೋರಿಗೆ ಕೊಡದೇ ಇರೋದು ಮರ್ಯಾದೆನೇ, ದೊಡ್ಡೋರು ಚಿಕ್ಕೋರಿಗೆ ಕೊಡದೇ ಇರೋದು ಎಷ್ಟು ಮ್ಯಾಟ್ರ್ ಆಗುತ್ತೆ ನೋಡಿ. ಆ ಸೆಲ್ಫ್ ರೆಸ್ಪೆಕ್ಟ್ ಇಲ್ಲ ಅಂದರೆ ಆ ಮೂಮೆಂಟಲ್ಲಿ ಆ ಗಂಟ್ಲಲ್ಲಿ ಅದು, ಫಾರ್ ಎಕ್ಸಾಂಪಲ್ ಯಾರೋ ಮನೆಗೆ ಹೋಗಿರ್ತೀವಿ, ಒಂದೇನೋ ಮರ್ಯಾದೆ ಕೊಡದೆ ಮಾತಾಡಲ್ಲ, ಅವರು ಬಿರಿಯಾನಿ ಇಟ್ಟು ಏನೋ ಫುಲ್ಲು ಮೃಷ್ಟಾನ್ನ ಭೋಜನ ಇಟ್ಟರು ಗಂಟ್ಲಲ್ಲಿ ಇಳಿಯಲ್ಲ. ಅಷ್ಟು ಮರ್ಯಾದೆ ಹೆಂಗೆ ಮಾತಾಡ್ತೀವಿ ನಾವು, ಹೆಂಗೆ ರೆಸ್ಪೆಕ್ಟ್ ಕೊಡ್ತೀವಿ. ನಾವು ಹೋಗಿದ ತಕ್ಷಣ ಮುಖ ತಿರುಗ್ಸೋದು, ಒಂಥರ ಮಾತಾಡೋದು, ವ್ಯಂಗ್ಯವಾಗಿ ಮಾತಾಡೋದು, ರೆಸ್ಪೆಕ್ಟ್ ಕೊಡದೆ ಮಾತಾಡುವಂಥದ್ದು, ಬರೀ ಆಡ್ಕೊಳ್ಳೋದು, ಇಂಥದ್ದೆಲ್ಲ ಮಾಡಿಬಿಟ್ರೆ ಅಂತೂ ಅವ್ರು ಏನೇ ಹೆಂಗೆ ನೋಡಿಕೊಂಡ್ರು ಕೂಡ ನಮ್ಗೆ ಹೆಂಗೆ ಅನಿಸುತ್ತೆ ಹೇಳಿ, ಫಸ್ಟು ಅಲ್ಲಿಂದ ಜಾಗ ಖಾಲಿ ಮಾಡೋಣ ಅನಿಸ್ತಾ ಇರುತ್ತೆ. ಯಾವಾಗಲೂ ಅಷ್ಟೇ, ಏನೇ ಕಾಂಪ್ರಮೈಸ್ ಆದರೂ ಕೂಡ ಸೆಲ್ಫ್ ರೆಸ್ಪೆಕ್ಟಲ್ಲಿ ಕಾಂಪ್ರಮೈಸ್ ಆಗಕ್ಕೆ ಹೋಗಬೇಡಿ. ಕಾಂಪ್ರಮೈಸ್ ಆಗಬೇಡಿ ಅಂದರೆ ಅರ್ಥ ಏನು ಅಂದರೆ, ಅವ್ರು ಎಷ್ಟೇ ಹೇಳಿದ್ರು ಚೇಂಜ್ ಆಗ್ತಿಲ್ಲ ಅಂದರೆ ನೀವೇ ಇಗ್ನೋರ್ ಮಾಡಿ ನಿಮ್ಮ ಪಾಡಿಗೆ ನೀವು ಇದ್ಬಿಡಿ. ತುಂಬ ಅವರಿಂದ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಕೆಲವು ವ್ಯಕ್ತಿಗಳಿಂದ ಎಷ್ಟೇ ಎಕ್ಸ್ಪೆಕ್ಟ್ ಮಾಡಿದ್ರೂ ಅದು ವಾಪಸ್ ಬರಲ್ಲ, ಅವ್ರುಗಳು ಚೇಂಜ್ ಆಗಕ್ಕೆ ಹೋಗಲ್ಲ. ಯಾರು ಚೇಂಜ್ ಆಗಬೇಕು ಆ ವಿಷಯದಲ್ಲಿ ನಾವು ಚೇಂಜ್ ಆಗಬೇಕು. ಸರಿ, ಈಗ ಆಗೋಗಿದೆ ನಮ್ಮ ಲೈಫಲ್ಲಿ ಆ ಪರ್ಸನ್ನು ಇಂಪಾರ್ಟೆಂಟೇ, ಲೈಫ್ ಲೀಡ್ ಮಾಡಲೇಬೇಕು ಅಂದರೆ ಹೆಂಗೋ ಇದನ್ನೆಲ್ಲ ದಬ್ಕೊಂಡು ಹಾಗೆ ಲೈಫ್ ಲೀಡ್ ಮಾಡ್ಕೊಂಡು ಹೋಗಬೇಕಾಗತ್ತೆ. ನಾನು ಹೇಳ್ತಾ ಇದ್ದೀನಿ ಪದೇ ಪದೇ, ಸೆಲ್ಫ್ ರೆಸ್ಪೆಕ್ಟಲ್ಲಿ ಮಾತ್ರ ನಾವು ಲೇಡೀಸ್ ಇರ್ಬೋದು, ಜೆಂಟ್ಸ್ ಇರ್ಬೋದು, ಯಾರೇ ಇರ್ಬೋದು, ಮನೆಯಲ್ಲಿ, ಸೊಸೈಟಿಲಿ, ವರ್ಕಿಂಗ್ ಪ್ಲೇಸಲ್ಲಿ, ಕೊಲೀಗ್ಸ್ ಹತ್ರ ಯಾರದೇ ಇದ್ದರೂ ಕೂಡ, ಎಷ್ಟೇ ಸಲಿಗೆ ಇದ್ದರೂ ಕೂಡ ಒಂದು ರೆಸ್ಪೆಕ್ಟ್ ಅನ್ನೋದು ಮೇಂಟೈನ್ ಮಾಡಲೇಬೇಕು. ಮಾತಿನಲ್ಲಿ, ನಿಮ್ಮನ್ನು ನಡ್ಸ್ಕೊಳ್ಳೋ ರೀತಿಯಲ್ಲಿ, ನಿಮಗೆ ಕೊಡೋ ಬೆಲೆಯಲ್ಲಿ ಎಲ್ಲ ಕೂಡ. ಸೊ ಆ ಥರ ಮೇಂಟೈನ್ ಮಾಡ್ಕೋಬೇಕು ನಾವು ಆದಷ್ಟು. ನಾವು ಅದು ಹೆಂಗೆ ಮೇಂಟೈನ್ ಮಾಡ್ಕೋಬೋದು? ನಾವು ಸುಮ್ಮನೆ ಎಲ್ಲದಕ್ಕೂ ನಕ್ಕೊಂಡು, ಎಲ್ಲದಕ್ಕೂ ಹ್ಞೂ ಹ್ಞೂ ಅಂದ್ಕೊಂಡು, ಒಂದು ಒಳ್ಳೆ ಡಿಸಿಷನ್ ತೊಗೊಳ್ದೆ ಈ ಥರ ಎಲ್ಲ ಇದ್ಬಿಟ್ರೆ ಯಾರೂ ರೆಸ್ಪೆಕ್ಟ್ ಕೊಡಲ್ಲ. ನಾವು ಅದ್ರ ಥರನೇ ನಡ್ಕೋಬೇಕು, ಕಡಿಮೆ ಮಾತಾಡಬೇಕು, ಯೋಚಿಸಿ ಮಾತಾಡಬೇಕು, ಬಾಯಿಗೆ ಬಂದದೆಲ್ಲ ಮಾತಾಡೋಕ್ಕೆ ಹೋಗಬಾರ್ದು. ಬಾಡಿ ಲ್ಯಾಂಗ್ವೇಜು ಅಷ್ಟೇ, ಒಂದು ಸ್ವಲ್ಪ ಕಾನ್ಫಿಡೆಂಟಾಗಿರಬೇಕು. ಇವೆಲ್ಲ ಹೆಂಗೆ ಬರುತ್ತೆ? ನಾವು ನಾಲ್ಕು ಕಡೆ ತಿರುಗಿದಾಗ, ನಾಲ್ಕು ವಿಷಯ ತಿಳ್ಕೊಂಡಾಗ ನಮ್ಗೆ ಕಾನ್ಫಿಡೆನ್ಸ್ ಬರುತ್ತೆ. ಇಲ್ಲ ನಮಗೇನೂ ಬರಲ್ಲ ಅಂದರೆ ಏನು ಬರುತ್ತೆ ಕಾನ್ಫಿಡೆನ್ಸು? ಈಗ ನಾನು ಹೋಗಿ ಒಂದು ಕ್ಲಾಸಲ್ಲಿ ಪಾಠ ಮಾಡಬೇಕು ಅಂದರೆ ನಾನು ಕಾನ್ಫಿಡೆನ್ಸಿಂದ ಹೆಂಗೆ ಪಾಠ ಮಾಡೋಕ್ಕೆ ಸಾಧ್ಯ? ಒಂಚೂರು ಪ್ರಿಪೇರ್ ಆಗಿರಬೇಕು, ಅಥವಾ ತಲೇಲೇನೋ ಇರಬೇಕು. ನಾನು ಏನೋ ಓದಿರೋ ತಲೇಲಿದ್ದರೆ ತಾನೇ ನಾನು ಕಾನ್ಫಿಡೆಂಟ್ ಹೋಗಿ, ಈಗ 100 ಜನ ಇರ್ತಾರೆ, 100 ಜನ ಮುಂದೆ ಪಾಠ ಮಾಡಬೇಕು ಅಂದರೆ ನಮ್ಗೆ ಎಷ್ಟು ತಲೇಲಿರಬೇಕು. 1 ಅವರ್ ಕಂಟೆಂಟ್ ಕೊಡಬೇಕು ಮಕ್ಕಳಿಗೆ ಅಂದರೆ ಕಾನ್ಫಿಡೆನ್ಸ್ ಇರಬೇಕು ನಮಗೆ. ಆಗ ನಾವು ಕಾನ್ಫಿಡೆನ್ಸ್ ಇದ್ದಾಗ ನಾವೇ ಏನೂ ಪ್ರಿಪೇರ್ ಆಗಿಲ್ಲ, ಅಲ್ಲಿ ತಬ್ಬಿಬ್ಬಾಗ್ತೀವಿ ಅಂದರೆ ಅವ್ರು ಯಾಕೆ, ನಮ್ಮ ಸ್ಟೂಡೆಂಟ್ಸ್ ಯಾಕೆ ರೆಸ್ಪೆಕ್ಟ್ ಕೊಡ್ತಾರೆ ನಮಗೆ? ಕರೆಕ್ಟಾ? ಅಲ್ಲೇ ಒಂಥರ ತಾತ್ಸಾರ ಹೋಗುತ್ತೆ. ಯಾವಾಗಲೂ ಅಷ್ಟೇ, ನಮಗೆ ನಾವು ರೆಸ್ಪೆಕ್ಟ್ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ ಅಂದರೆ ಅದರ ಪ್ರಕಾರ ನಾವು ಪ್ರಿಪೇರ್ ಆಗಲೇಬೇಕು. ನಮ್ಮ ಡ್ರೆಸ್ಸಿಂಗ್ ಸೆನ್ಸ್ ಇರ್ಬೋದು, ನಾವು ಹೇಗೆ ಮಾತಾಡ್ತೀವಿ, ಹೇಗೆ ಡಿಸಿಷನ್ ತೊಗೋತೀವಿ, ಹೇಗೆ ಥಿಂಕ್ ಮಾಡ್ತೀವಿ. ಚೀಪ್ ಚೀಪಾಗೆಲ್ಲ ಥಿಂಕ್ ಮಾಡಿಕೊಂಡು ಸಣ್ಣ ಸಣ್ಣದಕ್ಕೂ ಜಗಳ ಮಾಡಿಕೊಂಡು ಇದನ್ನೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಸಣ್ಣ ಸಣ್ಣದಕ್ಕೂ ಜಗಳ ಮಾಡಿಕೊಂಡ್ರೆ ಇವಳ್ದಿದ್ದಿದ್ದೆ, ಇಗ್ನೋರ್ ಮಾಡೋದು ಜಾಸ್ತಿ. ನಿಮ್ಮ ಡಿಸಿಷನ್ಸ್ನ ಅವ್ರು ಕನ್ಸಿಡರ್ ಮಾಡಲ್ಲ, ನಿಮ್ಮ ಥಿಂಕಿಂಗ್ಸ್ನ ವ್ಯಾಲ್ಯೂ ಮಾಡಲ್ಲ ಅವರು.
ಅವಳೇನೋ ಥಿಂಕ್ ಮಾಡ್ತಿದ್ದಾಳೆ, ಅವಳಿಗೂ ಒಂದು ಬೆಲೆ ಕೊಡೋಣ ಅಂತ ಯಾವಾಗ ಹೇಳ್ತಾರೆ ಹೇಳಿ? ನೀವು ಕರೆಕ್ಟಾಗಿ ಥಿಂಕ್ ಮಾಡ್ತೀರಾ ಅಂತ ಅವ್ರಿಗೆ ಅನಿಸ್ದಾಗ. ಚಿಕ್ಕ ಚಿಕ್ಕದಕ್ಕೂ ನಾವು ಏನೋ ಖ್ಯಾತೆ ತೊಗೊಂಡು ಏನೋ ಸಣ್ಣ ಸಣ್ಣದಕ್ಕೂ ಜಗಳ ಮಾಡ್ಕೊಂಡು ಕೂತ್ಕೊತಿದ್ರೆ ಅವರು ಬೆಲೆ ಕೊಡಲ್ಲ. ನಮ್ಮ ಮಾತೂ ಅಷ್ಟೇ ಲಿಮಿಟೆಡ್ ಆಗಿರಬೇಕು, ಎಷ್ಟು ಬೇಕೋ ಅಷ್ಟು ಮಾತಾಡಬೇಕು. ಆಮೇಲೆ ಓವರಾಗಿ ಇಂಪಾರ್ಟೆನ್ಸ್ ಕೊಡೋದು ಇದನ್ನೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಮಕ್ಕಳ ವಿಷಯದಲ್ಲೂ ಅಷ್ಟೇ, ನಮ್ಮ ಜವಾಬ್ದಾರಿ ಅದು, ರೆಸ್ಪಾನ್ಸಿಬಿಲಿಟಿ ತೊಗೊಳಕ್ಕೆ ಹಿಂಜರಿಬಾರ್ದು. ಈಗ ನನ್ನ ಮಕ್ಕಳು ನನ್ನ ಜವಾಬ್ದಾರಿ, ನಾನು ಎಷ್ಟು ಕಷ್ಟ ಆಗುತ್ತೆ, ಎಲ್ಲ ಬ್ಯಾಲೆನ್ಸ್ ಮಾಡೋದು ಕಷ್ಟ ಆಗುತ್ತೆ, ಬಟ್ ಆದರೂ ಕೂಡ ಬ್ಯಾಲೆನ್ಸ್ ಮಾಡ್ಕೋಬೇಕು. ಈಗೇನು ವರ್ಕಿಂಗ್ ವುಮೆನ್ಸ್ ಯಾರಾದರೂ ಆಗಿರಲಿ, ನಾನು ಅಂತಲ್ಲ, ಏನು ಈಸಿ ಇರುತ್ತಾ ಹೊರಗಡೆ ಹೋಗಿ ದುಡಿಯೋದು, ಮನೆ ಮ್ಯಾನೇಜ್ ಮಾಡೋದು, ಮಕ್ಕಳನ್ನ ಓದಿಸೋದು, ಎಲ್ಲ ಕ್ಲೀನಾಗಿಡೋದು? ನಾವು ಈ ಥರ ಟೀಚಿಂಗ್ ಪ್ರೊಫೆಷನಲ್ಲಿ ಯಾವುದೇ ಪ್ರೊಫೆಷನ್ ಆಗಿದ್ರೂ ಅಪ್ಡೇಟ್ ಆಗ್ತಾ ಇರಬೇಕು, ನಾವು ನಾವು ಓದ್ತಾ ಇರಬೇಕು. ಏನು ಈಸಿ ಇರಲ್ಲ ಇವೆಲ್ಲ. ಬಟ್ ಯಾವ್ದು ಈಸಿ ಇರುತ್ತೆ? ಎಲ್ಲ ಕಷ್ಟನೇ. ಸುಮ್ಮನೆ ಮನೇಲಿರೋದು ಕಷ್ಟನೇ, ಎಲ್ಲ ಕಷ್ಟನೇ. ಈಗ ಮನೇಲೆಲ್ಲ ಮೇಂಟೈನ್ ಮಾಡ್ಕೊಳ್ಳೋದು ಈಸಿನಾ? ಬೆಳಗ್ಗೆ ಹೊತ್ತು ಎಲ್ಲರಿಗೂ ಕಳಿಸಿ, ಮನೆಯೆಲ್ಲ ಕ್ಲೀನ್ ಮಾಡಿ, ಪೂಜೆ ಮಾಡಿ, ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಅಡುಗೆ ಮಾಡಿ, ಮತ್ತೆ ಮತ್ತೆ ಕ್ಲೀನ್ ಮಾಡಿ, ನಮಗೆ ರೆಸ್ಟ್ ಇಲ್ದಾಗ ಮಾಡ್ತಾಯಿರ್ತೀವಿ ಹೌಸ್ ವೈಫು ಕೂಡ. ಸೊ ಯಾವುದೂ ಈಸಿ ಇಲ್ಲ. ಬಟ್ ಯಾವುದೇ ಹೌಸ್ ವೈಫ್ ಆಗಿದ್ದರೂ ಕೂಡ ನಮ್ಮದು ಅಂತ ಒಂದು ಬೆಲೆ ಇರಬೇಕು. ಆಮೇಲೆ ಫೈನಾನ್ಷಿಯಲಿ ಸ್ವಲ್ಪ ಇಟ್ಕೊಂಡಿರಬೇಕು. ಎಲ್ಲ ನೀಟಾಗಿ ಪ್ಲ್ಯಾನ್ ಮಾಡಿಕೊಂಡು ಹಸ್ಬೆಂಡ್ಗೆ ಗೈಡೆನ್ಸ್ ಕೊಡಬೇಕು, ಫ್ಯಾಮಿಲಿ ಮೆಂಬರ್ಸಿಗೆ ಗೈಡೆನ್ಸ್ ಕೊಡಬೇಕು. ಸೊಸೈಟಿಲೂ ಅಷ್ಟೇ, ಫ್ರೆಂಡ್ಸ್ ಜೊತೆ ಇರಲಿ, ಏನೇ ಇರಲಿ, ಎಂಥ ಕ್ಲೋಸ್ ಇದ್ದರೂ ಕೂಡ ನಿಮ್ಮನ್ನು ಏನೋ ಒಂಥರ ತಾತ್ಸಾರ ಮಾಡೋ ಲೆವೆಲ್ಗೆ ನಾವು ತೊಗೊಂಡು ಹೋಗಲೇಬಾರ್ದು, ಎಂಥ ಕ್ಲೋಸ್ ಫ್ರೆಂಡ್ಸ್ ಆದರೂ. ಸೊ ಈ ರೀತಿ ನಾವು ಸೆಲ್ಫ್ ರೆಸ್ಪೆಕ್ಟ್ನ ಮೇಂಟೈನ್ ಮಾಡ್ಕೊಂಬಿಟ್ರೆ ಅಂತೂ ಖುಷಿಯಾಗಿ ಇರ್ತೀವಿ, ನೆಮ್ಮದಿಯಾಗೂ ಇರ್ತೀವಿ. ಖುಷಿಯಾಗಿ ಇರೋಕ್ಕೆ ಸ್ವಲ್ಪ ಕ್ಲೋಸ್ ಫ್ರೆಂಡ್ಸ್ ಇದ್ಬಿಟ್ರು, ಕ್ಲೋಸ್ ಆಗಿರೋ ಹಸ್ಬೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಇದ್ಬಿಟ್ರು ಖುಷಿಯಾಗಿರ್ತೀವಿ. ಬಟ್ ನೆಮ್ಮದಿಯಾಗಿ ನಾವು ಒಂದು ಲೈಫಲ್ಲಿ ಸ್ಟೇಟಸ್ನ ಮೇಂಟೈನ್ ಮಾಡ್ತಾಯಿದ್ದೀವಿ ಅಂತ ಅಂದ್ಕೋಬೇಕು ಅಂದರೆ ಆಪೋಸಿಟ್ ಪರ್ಸನಿಂದ ರೆಸ್ಪೆಕ್ಟ್ನ ನಾವು ಸಂಪಾದಿಸಬೇಕು. ಗೋಗರಿಬಾರ್ದು ರೆಸ್ಪೆಕ್ಟ್ ಕೊಡಿ ಅಂತ. ನಾವು ಆ ಥರ ನಡ್ಕೊಂಡ್ರೆ, ಆದರೂ ಇಷ್ಟು ನಡ್ಕೊಂಡ್ರು ಕೂಡ ಅವ್ರು ಕೊಡ್ತಾಯಿಲ್ಲ ಅಂದರೆ ಅವ್ರ ಹಣೆ ಬರ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗಬಾರ್ದು. ನಾವು ಹೆಂಗೆ ಮೋಲ್ಡ್ ಆಗಬೇಕು, ನಾವು ಹೆಂಗೆ ಇಂಪ್ರೂವ್ ಮಾಡ್ಕೋಬೇಕು, ಅದನ್ನು ನಾವು ಥಿಂಕ್ ಮಾಡಿಕೊಂಡು ಆ ರೀತಿಯೇ ಚೇಂಜಸ್ ಮಾಡ್ಕೊಳ್ತಾ ಹೋಗಬೇಕು. ಯಾವಾಗಲೂ ಗ್ರೋತ್ ಇರಬೇಕು. ನಿನ್ನೆಗಿಂತ ನಾನು ಹೇಗೆ ಇಂಪ್ರೂವ್ ಮಾಡಿದ್ದೀನಿ, ನಿನ್ನೆ ಯಾವ ರೀತಿ ಲೇಸಿಯಾಗಿದ್ದೆ, ಹೆಂಗೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡಿಕೊಂಡೆ, ಅದಕ್ಕಿಂತ ಇವತ್ತು ಹೆಂಗೆ ಟೈಮ್ ಇಂಪ್ರೂವ್ ಮಾಡ್ಕೋಬೋದು, ಹೆಂಗೆ ಮಕ್ಳಿಗೆ ಟೈಮ್ ಕೊಡಬೇಕು, ವರ್ಕಿಂಗ್ ಆದರೆ ಹೇಗೆ ನಾನು ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗಬೇಕು, ಎಲ್ಲ ಮ್ಯಾನೇಜ್ ಮಾಡ್ತಿದ್ರೆ ಆಪೋಸಿಟ್ ಪರ್ಸನ್ಗೆ ಅದೇ ಆಶ್ಚರ್ಯ, ಏನಿದು ಎಲ್ಲ ಆರಾಮಾಗಿ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಿದ್ದಾಳೆ, ಎಂಥ ಟ್ಯಾಲೆಂಟೆಡ್ ಇವಳು ಅಂತ. ಆಬ್ವಿಯಸ್ಲಿ ಒಂದು ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಮೇಂಟೈನ್ ಮಾಡಿಕೊಂಡು ಆಪೋಸಿಟ್ ಪರ್ಸನ್ನು ರೆಸ್ಪೆಕ್ಟ್ ಕೊಟ್ಟೇ ಕೊಡ್ತಾರೆ. ಸೊ ಫಸ್ಟು ನಮಗೆ ನಾವು ವ್ಯಾಲ್ಯೂ ಕೊಟ್ಟರೆ ಆಪೋಸಿಟ್ ಪರ್ಸನ್ನು ವ್ಯಾಲ್ಯೂ ಕೊಟ್ಟೇ ಕೊಡ್ತಾರೆ. ಕೊಟ್ಟಿಲ್ಲ ಅಂದರೆ ಆ ಜಾಗದಿಂದ ನಾವು ಫಿಸಿಕಲಿ ಮೆಂಟಲಿ ದೂರ ಆಗಿಬಿಡೋದೇ ಒಳ್ಳೆಯದು. ನಮ್ಮ ಜವಾಬ್ದಾರಿಗಳು ಏನೇನಿದೆ ಅದನ್ನೆಲ್ಲ ಅಚ್ಚುಕಟ್ಟಾಗಿ ಮಾಡಿಕೊಂಡು ನಾವು ಫಿಸಿಕಲಿ ಫಿಟ್ಟಾಗಿಟ್ಕೊಂಡು ಮೆಂಟಲಿ ಕಾಮ್ನೆಸ್ನ ಮೇಂಟೈನ್ ಮಾಡಬೇಕು. ಎಲ್ಲರೂ ನಮ್ಮ ಎಕ್ಸ್ಪೆಕ್ಟೇಷನ್ ಪ್ರಕಾರ ನಡೆಯಲ್ಲ ಈ ಪ್ರಪಂಚದಲ್ಲಿ. ಅವ್ರು ನಮಗೆ ಮರ್ಯಾದೆ ಕೊಡಲಿ, ಅವ್ರು ನಮ್ಮ ಫೀಲಿಂಗ್ಸಿಗೆ ಬೆಲೆ ಕೊಡಲಿ, ಕೊಡಲ್ಲ.
ಮೆಜಾರಿಟಿ ಕೇಸಲ್ಲಿ ಕೊಡಲ್ಲ. ಅಂಥ ಸಿಚುವೇಶನ್ನ ಹೆಂಗೆ ಹ್ಯಾಂಡಲ್ ಮಾಡ್ಕೋಬೇಕು ಅಂತ ನಾವೇ ಮೆಂಟಲಿ ಪ್ರಿಪೇರ್ ಆಗ್ತಾ ಲೈಫ್ನ ಲೀಡ್ ಮಾಡಬೇಕಾಗತ್ತೆ. ಸೊ ಈ ರೀತಿ ಇತ್ತು ಫ್ರೆಂಡ್ಸ್. ಯಾವಾಗಲೂ ಅಷ್ಟೇ ನಾವು ಸೆಲ್ಫ್ ರೆಸ್ಪೆಕ್ಟ್ ಇಲ್ಲದೆ ಜೀವನ ಮಾಡೋದು ತುಂಬಾ ತಪ್ಪು ಅಂತಲೇ ಹೇಳ್ಬೋದು. ಇನ್ ಕೇಸ್ ಕೊಡ್ತಾ ಇಲ್ಲ ಅಂದರೆ ಅದನ್ನು ಇಗ್ನೋರ್ ಮಾಡಿಕೊಂಡು ಕೂಡ ನಾವು ಲೈಫ್ನ ಲೀಡ್ ಮಾಡ್ಕೋಬೇಕಾಗತ್ತೆ. ಸೊ ಟ್ರೈ ಮಾಡಿ ಫ್ರೆಂಡ್ಸ್, ಈ ರೈಸ್ ಐಟಮು ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡ್ತಾ ಇರ್ಬೋದು ನನ್ನ ಜಂಜಾಟ. ಹಾಗೆ ಮಗಳದು ಜೋಕ್ನ ಕೇಳ್ಕೊತ ನಕ್ಕೊತ ಹೆಂಗೋ ಎಂಜಾಯ್ ಮಾಡಿಕೊಂಡು ಅಡುಗೆ ಮನೆ ಮಾಡಿ ಮುಗಿಸ್ಬಿಡ್ತೀನಿ. ಒಂದು 4:30ಯಿಂದ 8 ಗಂಟೆವರೆಗೂ ನಮ್ಮ ಮನೆ ಅಡುಗೆ ಮನೆಯಲ್ಲಿ ಹಾಲಲ್ಲಿ ಹೆಂಗೆ ಕೆಲಸ ಹೋಗ್ತಾ ಇರತ್ತೆ ಅಂತಲೇ ಗೊತ್ತಾಗಲ್ಲ. ಸೊ ಆ ರೀತಿ ಇತ್ತು ಇವತ್ತಿನ ಡೇ. ಸಬ್ಸಿಗೆ ಸೊಪ್ಪನ್ನು ಹಾಕ್ಬಿಟ್ಟು ಟೊಮ್ಯಾಟೊ, ಹುಣಸೆಹಣ್ಣು, ಬೇಳೆ ಇದನ್ನೆಲ್ಲ ಹಾಕ್ಬಿಟ್ಟು ಪಪ್ಪು ಮಾಡಿದ್ದೆ ಆಂಧ್ರ ಸ್ಟೈಲು. ಮತ್ತು ಇಡ್ಲಿಗೆ ಕಡಲೆಕಾಯಿ ಚಟ್ನಿ ಮಾಡಿದ್ದೆ. ಎರಡಕ್ಕೂ ಆಗೋಗುತ್ತೆ. ಮಧ್ಯಾಹ್ನ ಸಂಜೆಗೆಲ್ಲ ಮುದ್ದೆ ಮಾಡ್ಬೋದು, ಮಧ್ಯಾಹ್ನಕ್ಕೆ ಹಿಂಗೆ ಇಡ್ಲಿಗೆ ಸಾಂಬಾರು ಥರನೂ ಆಗೋಗುತ್ತೆ ಅಂತ ಈ ರೀತಿ ಮಾಡಿದ್ದೆ. ಸಾಫ್ಟ್ ಇಡ್ಲಿ ಬರುತ್ತೆ. ನಾನು ಆಲ್ರೆಡಿ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಒಂದು ಸತಿ ಟ್ರೈ ಮಾಡಿ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.